ಎಸ್ ಸರ್ ಹಾಂ ಸರಿ ಇಲ್ಲ ಬಜಾರ್ ಆಗ್ಬೋದು ಆಮೇಲೆ ಅದು ಬರ್ತಾ ಆ್ಯಕ್ಚುಲಿ ಸುಮಾರು ಸಿನಿಮಾ ಒಂದು ಮೂರು ಸಿನಿಮಾ ಇದು ನಾಲ್ಕನೇ ಸಿನಿಮಾ ಬಟ್ ನಾನು ನೋಡ್ದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಟ್ರೈಲರ್ ನೋಡಿದ್ರೆ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ತಾಯ್ ಸೆಂಟಿಮೆಂಟಿಂದ ಇಡ್ದು ತಾಯಿಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಥರದ ಎಲಿಮೆಂಟ್ಸ್ ತುಂಬ ಚೆನ್ನಾಗಿ ಆಮೇಲೆ ಡೈರೆಕ್ಟ್ ಇಲ್ಲೇ ಇದ್ದಾರೆ ನಾವು ಆ್ಯಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು ಬಟ್ ಅದು ಆ್ಯಕ್ಚುಲಿ ಅದು ಮುಗಿದ್ಮೇಲೆ ಆ್ಯಕ್ಚುಲಿ ಹೇಳ್ಬಾರ್ದು ಅದು ಮೇಲೆ ಇನ್ನೊಂದು ಥರ ಇದೆ ಆಮೇಲೆ ಏ ಹೌದಲ್ಲ ಇದೇನೋ ಒಂದು ಇದು ಇದು ಮಾಡ್ಕೊಂಡಲ್ಲ ನಾವು ಅಂತ ಸೊ ಆ ಥರದೊಂದು ಸಣ್ಣ ಆಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ ಆಮೇಲೆ ಮಧುರಕ್ಷ ನಾನು ಯಾವಾಗಲೂ ಹೇಳಿದೆ ನಾನು ಅವತ್ತು ಏನು ಟ್ರೈಲರ್ ಇಂದ ಇದ್ರದೂ ಹೇಳಿದೆ ತುಂಬ ಒಳ್ಳೆಯ ಸಾಂಗ್ ಆದ್ಮೇಲೆ ಮೆಲೋಡಿಗಳು ತುಂಬ ಚೆನ್ನಾಗಿದೆ ಬಟ್ ಧನ್ವೀರ ಸ್ ಗ್ರೋನ್ ಅಪ್ ಆ್ಯಕ್ಚುಲಿ ಮೂರು ಸಿನಿಮಾಗ್ ನಾಲ್ಕನೇ ಸಿನಿಮಾಗ್ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ನಾವು ಮಾಡಿಸ್ತೀವಿ ಅದಲ್ಲದೆ ಫೈಟ್ಗಳನ್ನ ತುಂಬ ಚೆನ್ನಾಗಿ ಅಂದರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಅವ್ನು ಆ್ಯಕ್ಚುಲಿ ಫೈಟ್ಗಳೇನೊಂದು ಕಳ್ತೀವಿ ಹೊಡಿ ಪಡಿ ಅವ್ನು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾಕಂದರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದು ಒಂದೂವರೆ ಇಂಚು ಎರಡು ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ನಾನು ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾ ಇರ್ತೀನಿ ಕಾಲ್ ತುಂಬ ಚೆನ್ನಾಗಿ ಯೂಸ್ ಮಾಡ್ಬೇಕಂದ್ರೆ ಉದ್ದಕ್ಕಿರೋರಿಗೆ ಆ್ಯಕ್ಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿ ಅಂತ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದಮೇಲೆ ಒಂದು ತುಂಬ ಒಳ್ಳೆ ಮಾರ ಇದೆ ಒಂದು ತಾಯಿ ಜೊತೆಗೆ ಇನ್ನೊಂದು ಇನ್ನು ಮತ್ತೊಂದು ನಾನು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲ ಕರ್ನಾಟಕದ ಜನತೆ ಹತ್ರ ವಾಮನ ಅಂದ್ರೆ ಏನು ಅವನು ಭಿಕ್ಷೆ ಬೇಡಕ್ಕೆ ಬಂದಂತ ಹುಡುಗ ಒಬ್ಬ ಬಲಿಚಕ್ರವರ್ತಿ ಹತ್ರ ಭಿಕ್ಷೆ ಬೇಡ್ತಾನೆ ಸೊ ಮೂರು ಹೆಜ್ಜೆ ನೀನು ಎಲ್ಲರೂ ಹಿಡ್ಕೊ ಅಂತ ಹೇಳ್ತಾರೆ ಅಲ್ಲಿ ಇಡ್ತಾನೆ ಇಡ್ತಾನೆ ಕೊನೆ ಎಲ್ಲಿ ಹೆಜ್ಜೆ ಇಡ್ಬೇಕು ಅಂತ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾರ್ದಾರೆ ಅದು ಕನ್ನಡ ಜೊತೆ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಯಶಸ್ಸಲ್ಲ ಸೊ ರೀಸೆಂಟ್ ಆಗಿ ರಾಯಲ್ ಸಿನಿಮಾ ನೋಡಿದ್ರಿ ಈಗ ಎರಡನೇ ತಮ್ಮ ಧನ್ವೀರ್ ಅವ್ರಾಮ ಇಬ್ಬರ ಕಾಂಬಿನೇಷನ್ ಸಿನಿಮಾ ಸರಿ ಇಲ್ಲ ಅದಕ್ಕೆ ಒಳ್ಳೆ ಡೈರೆಕ್ಟ್ ಬೇಕು ನಾನ್ ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕನ ಮಾಡೋದಾಗ್ಲಿ ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಆದ್ಮೇಲೆ ಒಂದೊಳ್ಳೆ ಕಥೆ ಬರ್ಬೇಕು ಸುಮ್ಮನೆ ಓ ಧನ್ವರ್ ನಂಗೆ ಗೊತ್ತು ಧನ್ವೀರ್ ಹಿಂಗ್ ಮಾಡೋದ್ರಿ ಒಂದ್ ಪದನೂ ಕೇಳಲ್ಲ ಕಥೆನೂ ಕೇಳಲ್ಲ ಧನಿಯರು ಮಾಡ್ತಾರೆ ಆಕ್ಚುಲಿ ಏನು ನಮ್ಮ ಚಿಕಣನು ಮಾಡ್ತಾರೆ ಆದ್ರೆ ಅವರಿಬ್ಬರು ಆಕ್ಚುಲಿ ನ್ಯಾಯ ಒದಗಿಸಂತ ಒಬ್ಬ ಡೈರೆಕ್ಟ್ ಆ ಥರ ಬಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಏನು ಹೇಳ್ತೀರಾ ಅವತ್ತು ಹೇಳ್ತಾರದು ಇವತ್ತು ಹೇಳ್ತಾರೋ ಒಂದೇ ನಾವು ಮಾಡೋದು ಕನ್ನಡ ಸಿನಿಮಾ ನಾವು ಆಕ್ಚುಲಿ ಯಾವುದೇ ಬೇರೆ ಭಾಷೆ ಸಿನಿಮಾ ಮಾಡ್ತಾರ ಇಲ್ಲ ನಾವೇನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀವಿ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟರ್ಗಳಿಗೆ ಇಲ್ಲಿರೋ ಸಿನಿಮಾ ನಾವು ಮಾಡ್ತೀವಿ

ಅಷ್ಟೇ ಅಲ್ವಾ ಸಿ ಹಂಗಿದೆ ಸಿ ಮು ಮುತ್ತು ರಾಕ್ಷಸ ಹೇಳಿದ್ರ ಅವ್ರಕೊಂದು ಖುಷಿ ಆಗುತ್ತೆ ಅಂತ ಚೆನ್ನಾಗಿದೆ ಅಷ್ಟೇ ಸರಿ